ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. Dashami ಹಿಂದಿನ ದಿನ ಹೂ ಪೋಣಿಸ್ತಾ ಇದ್ದೀನಿ ನಾಳೆ ಬೆಳಿಗ್ಗೆ ಪೂಜೆಗೆ. ಟೈಮು ಮೂರು ಕಾಲು ಆಗ್ತಿದೆ, ಈಗ ಎದ್ದಿದ್ದೀನಿ. ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಪೂಜೆ ಶುರು ಮಾಡಬೇಕು. ಸ್ನಾನ ಎಲ್ಲ ಮುಗೀತು, ನಾಲ್ಕು ಗಂಟೆ ಆಗ್ತಾಯಿದೆ ಟೈಮು. ಈಗ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಎಲ್ರಿಗೂ ಕಾಮಿಕಾ ಏಕಾದಶಿಯ ಶುಭಾಶಯಗಳು. ಎಲ್ಲರೂ Ekadashi vratha ಮಾಡ್ತಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಹಾಗೆ ಇವತ್ತು ಒಂದು ಪುಟ್ಟ ಕಥೆನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ Ekadashi ಬಗ್ಗೆ. ಹಾಗೆ Ekadashi ಬಗ್ಗೆ ಸ್ವಲ್ಪ ಒಂದಷ್ಟು ಡೀಟೇಲ್ಸ್ನ ನಿಮಗೆ ಕೊಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತು, ಇತ್ತೀಚೆಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂಥೇಳಿ. ನನಗೆ ಸರಾಗವಾಗಿ ಮಾತಾಡೋದಕ್ಕೆ ಬರಲ್ಲ. ಮಾತಾಡುವಾಗ ಯಾವುದಾದ್ರೂ ಪದ ಬಳಕೆ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ. ಈಗ ಬನ್ನಿ Ekadashi ಮಹತ್ವ ತಿಳ್ಕೊಳ್ಳೋಣ. Ekadashi ಮಹತ್ವನ ನಾವು Ekadashi vratha ಮಾಡ್ತೀವಲ್ಲ, Ekadashi vratha ಅದಕ್ಕಿಂತ ಸಮಾನವಾಗಿರುವಂಥದ್ದು. Ekadashi ವ್ರತಕ್ಕಿಂತ ಇನ್ನೊಂದು ವ್ರತ ಇಲ್ಲ. Ekadashi vratha ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ, ನಾವು ಮಾಡಿರೋಂಥ ಪಾಪಗಳೆಲ್ಲ ಕಳೆದೋಗುತ್ತೆ, ನಮಗೆ ಅಷ್ಟೈಶ್ವರ್ಯ ಲಭಿಸುತ್ತೆ ನಮಗೆ Ekadashi vratha ಮಾಡೋದ್ರಿಂದ. ಇನ್ನೆಲ್ಲ ವ್ರತಗಳು ನಾವು ಬಯಸಿದ್ದನ್ನೆಲ್ಲ ಕೊಡುತ್ತೆ. ಅಂದರೆ ನಮ್ಮ ಇಷ್ಟಾರ್ಥಗಳಿಗೆ ನಾವು ಮಾಡ್ಕೊಳ್ಳೋದು. ವರಮಹಾಲಕ್ಷ್ಮಿ ಇರ್ಬೋದು, ಸಂಕಷ್ಟಹರ ಚತುರ್ಥಿ, ಸುಮಾರು ವ್ರತಗಳೇನಿದ್ದಾವೆ ಇದೆಲ್ಲ ನಮ್ಮ ಇಷ್ಟಾರ್ಥಗಳಿಗೆ, ನಮ್ಮ ಪಾಪಗಳನ್ನ ಕಳೆಯೋಕೆ ಅಂತ ಇರೋದು. ಹಾಗೆ ಪಾಪ ಜೊತೆ ಪುಣ್ಯ ಕೂಡ ತಂದ್ಕೊಡೋ ಅಂಥದ್ದು, ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸುವಂಥದ್ದು Ekadashi ವ್ರತಕ್ಕಿರೋದು. Ekadashi ವ್ರತಕ್ಕೆ ಸರಿಸಮಾನವಾಗಿರುವಂಥ ಇನ್ನೊಂದು ವ್ರತ ಇಲ್ಲ ಅಂತ ಹೇಳ್ತಾರೆ. ಹಾಗೆ Ekadashi vratha ಮಾಡೋದ್ರಿಂದ ಸಾವಿರಾರು ಅಶ್ವಮೇಧ ಯಾಗ ಮಾಡಿರುವಂಥ ಪುಣ್ಯ Ekadashi vratha ಮಾಡೋದ್ರಿಂದ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮನಸ್ಸಿನ ಅಭಿಲಾಷೆಗಳೇನಿದೆ ಅದೆಲ್ಲ ಇದರಿಂದ ಈಡೇರುತ್ತೆ. ಹಾಗೆ ಈಗ ಒಂದು ಪುಟ್ಟ ಕಥೆನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. Ekadashi ಹೇಗೆ ಬಂತು ಅಥವಾ ಏನು ಅನ್ನೋದ್ರ ಬಗ್ಗೆ. ಮೊರ ಅನ್ನೋ ಒಬ್ಬ ರಾಕ್ಷಸ ಇರ್ತಾನೆ. ಅವನು ದೇವತೆಗಳಿಗೆಲ್ಲ ತೊಂದರೆ ಕೊಡ್ತಾ ಇರ್ತಾನೆ. ದೇವತೆಗಳೆಲ್ಲ ಏನು ಮಾಡ್ತಾರೆ, ಶ್ರೀಮನ್ನಾರಾಯಣನ ಹತ್ರ ಹೋಗಿ, ಶ್ರೀಮನ್ನಾರಾಯಣ, ಈ ಥರ ಮೊರ ಅನ್ನೋ ರಾಕ್ಷಸ ನಮ್ಮನ್ನು ತುಂಬ ಪೀಡಿಸ್ತಿದ್ದಾನಪ್ಪ, ಅವನಿಗೆ ಏನನ್ನಾದರೂ ಪರಿಹಾರ ತೋರಿಸು ಅಂತ ಕೇಳ್ತಾರೆ. ಆಗ ಶ್ರೀ ಮಹಾವಿಷ್ಣು ಮೊರನ ಮೇಲೆ ಯುದ್ಧಕ್ಕೆ ನಿಂತ್ಕೋತಾನೆ. ಯುದ್ಧಕ್ಕೆ ಸಾವಿರಾರು ವರ್ಷ ನಿಂತ್ಕೋತಾನೆ ಯುದ್ಧಕ್ಕೋಸ್ಕರ. ಆದರೆ ಶ್ರೀಮನ್ನಾರಾಯಣನಿಗೆ ಈ ಮೊರ ಅನ್ನೋ ರಾಕ್ಷಸನ ಸಂಹಾರ ಮಾಡೋದಕ್ಕೆ ಸಾವಿರಾರು ವರ್ಷ ಅಗತ್ಯ ಇಲ್ಲ, ಆದರೂ ಕೂಡ ನಿಂತ್ಕೋತಾನೆ. ಸೊ ಯುದ್ಧ ಮಾಡಿ ಮಾಡಿ ಒಂದು ದಿನ ಆಯಾಸ ಆಗಿ ನಿದ್ದೆ ಬಂದ ಹಾಗೆ ಮಲಗಿಬಿಡ್ತಾನೆ. ಸೊ ನಾರಾಯಣ ಮಲಗಿರೋದನ್ನ ಈ ಮೊರ ಅನ್ನೋ ರಾಕ್ಷಸ ಗಮನಿಸ್ತಾನೆ. ಸರಿ, ವಿಷ್ಣು ಮಲಗಿದಾನೆ, ನಾನೀಗ ಹೋಗಿ ವಿಷ್ಣುನ ವಧೆ ಮಾಡ್ತೀನಿ ಅಂಥೇಳಿ ವಿಷ್ಣುನ ವಧೆ ಮಾಡೋದಕ್ಕೆ ಅಂತ ಹೋಗ್ತಾನೆ. ಆಗ ವಿಷ್ಣು ದೇಹದಿಂದ ಮೋಹಿನಿ ಉತ್ಪತ್ತಿ ಆಗ್ತಾಳೆ. ಮೋಹಿನಿ ದೇವಿ, ಲಕ್ಷ್ಮೀ ದೇವಿ ಇನ್ನೊಂದು ಸ್ವರೂಪ.
ಮೋಹಿನಿ ದೇವಿ ಉತ್ಪತ್ತಿಯಾಗಿ ಆ ಮೊರ ಅನ್ನೋ ರಾಕ್ಷಸನ್ನ ಸಂಹಾರ ಮಾಡ್ತಾಳೆ. ಆಗ ವಿಷ್ಣು ದೇವರಿಗೆ ಎಚ್ಚರಿಕೆ ಆಗುತ್ತೆ, ಯಾರು ಮೊರನ ಕೊಂದಿದ್ದು ಅಂತ ಕೇಳ್ತಾರೆ. ಆಗ ಮೋಹಿನಿ ದೇವಿ, ಸ್ವಾಮಿ ನಾನೇ ಕೊಂದಿದ್ದು ಅಂತ ಹೇಳ್ತಾರೆ. ಹೇಳಿದಾಗ ಸ್ವಾಮಿಗೆ ತುಂಬ ಸಂತೃಪ್ತಿಯಾಗಿ, ನಿನ್ಗೇನು ವರ ಬೇಕು ಕೇಳು, ನಾನು ಕೊಡ್ತೀನಿ ಅಂತ ಕೇಳ್ತಾರೆ. ಆಗ ಮೋಹಿನಿ ದೇವಿ, ಭಗವಂತ ನನಗೆ ಈ ಭೂಮಿ ಮೇಲೆ ಯಾರ್ಯಾರು Ekadashi ದಿನ ಉಪವಾಸ ಮಾಡ್ತಾರೆ ಅವ್ರು ಮಾಡಿರೋ ಎಲ್ಲ ಪಾಪಗಳನ್ನು ಕೂಡ ನೀನು ಪರಿಹಾರ ಮಾಡು, ಅವ್ರನ್ನ ಅನುಗ್ರಹಿಸು ಅಂತ ಮೋಹಿನಿ ದೇವಿ ಕೇಳ್ತಾಳೆ. ಆಗ ಸ್ವಾಮಿ ತಥಾಸ್ತು ಅಂಥೇಳಿ ಅನುಗ್ರಹಿಸ್ತಾನೆ. Ekadashi ದಿನ ಮೋಹಿನಿ ಹುಟ್ಟಿದ್ರಿಂದ Ekadashi ಅಂತ ಕೂಡ ಕರೀತಾರೆ. Ekadashi ದಿನ ಮೋಹಿನಿ ದೇವಿ ವಿಷ್ಣು ದೇವರು ಇನ್ನೊಂದು ಅವತಾರ ಅಂತ ಕೂಡ ಹೇಳ್ತಾರೆ. ಸೊ ಮೋಹಿನಿ ದೇವಿ ಉತ್ಪತ್ತಿ ಆಗ್ತಾರೆ. ಏ ಹಾಗೆ Ekadashi ದಿನ ಸಮುದ್ರ ಮಂಥನ ಮಾಡಿದ್ದಾರೆ ದೇವತೆಗಳು. ಸಮುದ್ರ ಮಂಥನ Ekadashi ದಿನ ದೇವತೆಗಳು ಉಪವಾಸ ಇದ್ದು ಮಾಡ್ತಾರೆ. ಉಪವಾಸ ಇದ್ದಿದ್ದು ಮಾಡಿದ್ರಿಂದ ಮನುಷ್ಯರು ಸಹ Ekadashi ದಿನ ಉಪವಾಸ ಇರೋದಕ್ಕೆ ಆವತ್ತಿನಿಂದ ಶುರು ಮಾಡ್ತಾರೆ. ಹಾಗಾಗಿ ಏಕಾದಶಿಗೆ ಏಕಾದಶಿಗೆ ಇರುವಂಥ ಫಲ, Ekadashi ವ್ರತಕ್ಕಿರುವಂಥ ಫಲ ಇನ್ಯಾವುದೇ ವ್ರತಕ್ಕಿಲ್ಲ ಅಂತ ಹೇಳ್ತಾರೆ. ಹಾಗೆ ಸುಮಾರು ಜನ Ekadashi ದಿನ ದೇವ್ರಿಗೆ ನೀವು ನೈವೇದ್ಯ ಇಡಲ್ಲ ಯಾಕೆ ಅಂತ ಕೇಳಿದ್ರಿ. Ekadashi ದಿನ ದೇವರಿಗೆ ನೈವೇದ್ಯ ಇಡೋ ಹಾಗಿಲ್ಲ. ಎಲ್ಲ ದೇವತೆಗಳು ಕೂಡ Ekadashi ದಿನ ಉಪವಾಸ ಮಾಡ್ತಾರೆ. ಆವತ್ತು ದೇವ್ರಿಗೆ ನೈವೇದ್ಯ ಇಟ್ಟರೆ ದೇವತೆಗಳು ನಮ್ಮ ಮೇಲೆ ಕೋಪ ಮಾಡ್ಕೋತಾರೆ. ಆದ್ದರಿಂದ Ekadashi ದಿನ ನಾನು ದೇವ್ರಿಗೆ ನೈವೇದ್ಯ ಇಡಲ್ಲ. ಹಾಗೆ Ekadashi ವ್ರತನ ಯಾರ್ಯಾರಪ್ಪ ಮಾಡಬೇಕಂದ್ರೆ ಎಂಟು ವರ್ಷದಿಂದ ಎಂಬತ್ತು ವರ್ಷದವರೆಗೂ ನಮ್ಮ ದೇಹದಲ್ಲಿ ಶಕ್ತಿ ಇರೋವರೆಗೂ ನಾವು Ekadashi vratha ಮಾಡಲೇಬೇಕು. ಯಾರು ಶಕ್ತಿ ಇದ್ದು ಕೂಡ Ekadashi vratha ಮಾಡಲ್ಲ, ಅವ್ರನ್ನ ದೇವ್ರು ಯಾವತ್ತೂ ಕ್ಷಮಿಸಲ್ಲ ಅಂತ ಹೇಳ್ತಾರೆ. ಹಾಗೆ Ekadashi ದಿನ ಅನ್ನ ತಿನ್ನಬಾರ್ದು ಅಂತ ನಾನೀಗಾಗಲೇ ಸುಮಾರು ಸಾರಿ ಹೇಳಿದ್ದೀನಿ. Ekadashi ದಿನ ಏನೇ ಆದರೂ ಕೂಡ ಅನ್ನ ತಿನ್ನಬಾರ್ದು. ಬೇರೆ ದಿನಗಳಲ್ಲಿ ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂಥೇಳಿ ನಾವು ಕಣ್ಣಿಗೊತ್ಕೊಂಡು ಅನ್ನ ತಿಂತೀವಿ. ಆದರೆ ಇವತ್ತು ಒಂದು ದಿನ ಮಾತ್ರ Ekadashi ದಿನ ರಾಕ್ಷಸರು ಬಂದು ಅನ್ನದ ಅಗಳುಗಳಲ್ಲಿ ಕುತ್ಕೊಂಡಿರ್ತಾರಂತೆ. ಇವತ್ತು ನಾವು ಅನ್ನ ತಿನ್ನೋದ್ರಿಂದ ಗೋಮಾಂಸ ತಿಂದಿದ್ದ ಪಾಪ ಬರುತ್ತೆ, ನಾಯಿ ಮಾಂಸ ತಿಂದಿದ್ದ ಪಾಪ ಬರುತ್ತೆ. ಹಾಗೆ ನಾವು Ekadashi ವ್ರತ ನಾವು ಮಾಡಿರೋ ಪಾಪಗಳನ್ನೆಲ್ಲ ಕಳ್ಕೊಳ್ಳೋಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಆದರೆ Ekadashi ದಿನ ನಾವು ಅನ್ನ ತಿಂದರೆ ನಾವು ಲೆಕ್ಕನೇ ಮಾಡೋಕ್ಕಾಗಲ್ಲ, ಅಷ್ಟು ಮಟ್ಟಿಗೆ ನಮಗೆ ಪಾಪ ಕರ್ಮಗಳು ಸುತ್ತಕೊಳ್ಳುತ್ತೆ. ಹಾಗೆ ನಾವು ಬದುಕಿದ್ದಾಗೂ ಹೌದು, ನಾವು ಸತ್ತ ಮೇಲೂ ಕೂಡ ಮೇಲ್ಗಡೆ ಕೂಡ ನಮ್ಮನ್ನು ಹಂದಿನ ಹೇಗೆ ಅರ್ಧಂಬರ್ಧ ಸುಟ್ಟು ಹಿಂಸಿಸ್ತಾರೆ, ಹಾಗೆ ಯಮಭಟ್ರು ನಮ್ಮನ್ನು ಅರ್ಧಂಬರ್ಧ ಸುಡ್ತಾರೆ. ನಾವು Ekadashi ದಿನ ಅನ್ನ ತಿನ್ನೋದ್ರಿಂದ ಇಷ್ಟು ಕರ್ಮ ಫಲಗಳು ನಮಗೆ ಬರುತ್ತೆ. ಆದ್ದರಿಂದ Ekadashi ದಿನ ಅನ್ನನ ನಿಷೇಧಿಸಿದ್ದಾರೆ. ಹಾಗೆ ದಶಮಿ ದಿನ ಒಂದೇ ಹೊತ್ತು ಊಟ ಮಾಡಬೇಕು. ನಾನು ನಿನ್ನೆ ವಿಡಿಯೋ ಹಾಕಿದ್ರಿಂದ ಸುಮಾರು ಜನ ಹಾಗಾದರೆ ಪೂರ್ತಿ ದಿನ ಉಪವಾಸ ಇದ್ದರೆ ಸುಸ್ತಾಗೋಗ್ಬಿಡ್ತೀವಿ, Ekadashi ದಿನ ಏನು ಮಾಡೋದು ಅಂಥೇಳಿ ಕೇಳಿದ್ರಿ. ದಶಮಿ ದಿನ ಒಂದೇ ಹೊತ್ತು, ಅದು ಮಧ್ಯಾಹ್ನ ಊಟ, ಬೆಳಿಗ್ಗೆ ತಿಂಡಿ ಎಲ್ಲ ತಿನ್ನೋ ಹಾಗಿಲ್ಲ. ಮಧ್ಯಾಹ್ನ ನೀವು ಊಟ ಮಾಡಿ, ಒಂದು ವೇಳೆ ಸುಸ್ತಾಗ್ತಿದೆ, ಆಯಾಸ ಆಗ್ತಿದೆ, ಏನಾದರೂ ತಿನ್ನಲೇಬೇಕು ಅನ್ನೋವಂಥ ಸಮಯದಲ್ಲಿ ಹಾಲು, ಹಣ್ಣು, ಏನಾದರೂ ಕಾಫಿ ಏನಾದರೂ ತೊಗೋಬೋದು. ಅದಾದ ನಂತರ ತಗೊಳ್ಳೋ ಹಾಗಿಲ್ಲ. ಏಕೆಂದರೆ ದಶಮಿ ಸಂಜೆಯಿಂದ Ekadashi ತಿಥಿ ಶುರು ಆಗಿರುತ್ತೆ. ಆದ್ದರಿಂದ ಒಂದೇ ಸಮಯ ಊಟ ದಶಮಿ ದಿನ ಮಧ್ಯಾಹ್ನಕ್ಕೆ ಮಾಡ್ಕೋಬೇಕು. ಹಾಗೆ ಸುಮಾರು ಜನ ಕೇಳಿದ್ರಿ, ಮೂರು ದಿನ ಮೂರು ದಿನ ಉಪವಾಸ ಹೇಗಿರೋಕ್ಕೆ ಸಾಧ್ಯ ಅಂಥೇಳಿ. ನೀವು ಈಗೀಗ ಶುರು ಶುರುನಲ್ಲಿ ಮಾಡ್ತಾ ಇರೋದ್ರಿಂದ ನಿಮ್ಗೆ ಆಯಾಸ, ಸ್ವಲ್ಪ ಸುಸ್ತು, ತಲೆನೋವು ಇದೆಲ್ಲ ಬರುತ್ತೆ. ಆದರೆ ನೀವು ಮಾಡ್ತಾ ಮಾಡ್ತಾ ಇದು ಖಂಡಿತ ಅಭ್ಯಾಸ ಆಗೋಗುತ್ತೆ. ನೀವೇ ಕೆಲವು ಟೈಮ್ Ekadashi ಉಪವಾಸ ಎರಡೆರಡು ದಿನ ಮಾಡಬೇಕಾದಾಗ ನಿರಾಳವಾಗಿ ನೀವು ಉಪವಾಸ ಖಂಡಿತ ಮಾಡ್ತೀರಾ. ಶುರು ಶುರುನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ Ekadashi ಉಪವಾಸನ ಬಿಡಬೇಡಿ. ಹಾಗೆ Ekadashi ದಿನ ತಲೆಗೆ ಎಣ್ಣೆ ಹಚ್ಚೋ ಹಾಗಿಲ್ಲ. Ekadashi vratha ಮಾಡ್ತಾ ಇರುವಂಥವ್ರಿಗೆ ಹೇಳ್ತಾ ಇದ್ದೀನಿ, ತಲೆಗೆ ಎಣ್ಣೆ ಹಚ್ಚೋ ಹಾಗಿಲ್ಲ. ಹಾಗೆ ದಶಮಿ, Ekadashi, ದ್ವಾದಶಿ ಈ ಮೂರೂ ದಿನಗಳಲ್ಲಿ ತಾಂಬೂಲ ಅಂದರೆ ವಿಳೆದೆಲೆ ಹಾಕ್ಕೊಳ್ಳೋ ಹಾಗಿಲ್ಲ. ಪತಿ ಪತ್ನಿ ಸಮಾಗಮ ಇಲ್ಲವೇ ಇಲ್ಲ. ಏಕಾದ ದಶಮಿ, Ekadashi, ದ್ವಾದಶಿ ಈ ಮೂರೂ ದಿನ ಶ್ರೀ ಮಹಾವಿಷ್ಣುಗೆ ತುಂಬ ಪ್ರಿಯವಾದದ್ದು. ಈ ಈ ತಪ್ಪುಗಳನ್ನ ದಯವಿಟ್ಟು ಮಾಡಬೇಡಿ. ಹಾಗೆ ಕಟಿಂಗ್ ಮಾಡಿಸೋದಾಗಲಿ, ಶೇವಿಂಗ್ಸ್ ಮಾಡೋದಾಗಲಿ ಇದ್ಯಾರು Ekadashi vratha ಮಾಡ್ತಿರೋ ಅಂಥವ್ರು ಮಾಡಬಾರ್ದು. ಹಾಗೆ Ekadashi ಹಲ್ಲು ಉಜ್ಜಬಾರ್ದು ಅಂತ ಲಾಸ್ಟ್ ಟೈಮ್ ಕೂಡ ನಾನು ಹೇಳಿದ್ದೆ. ಹಲ್ಲು ಉಜ್ಜಬಾರ್ದು, ಬಾಯಿ ಮಾತ್ರ ಮುಕ್ಳಿಸ್ಬೇಕು. ಒಂದು ಐದರಿಂದ ಏಳು ಸಾರಿ ಬಾಯಿ ಮುಕ್ಳಿಸಿ. ಹಾಗೆ ಉಗುರು ಬೆಚ್ಚಗಿರೋ ಅಂಥ ನೀರಿನಿಂದ ಸ್ನಾನ ಮಾಡಬೇಕು. ತುಂಬ ಬಿಸಿ ನೀರನ್ನ ಸ್ನಾನ ಮಾಡೋ ಹಾಗಿಲ್ಲ. ನಾನು ಉಗುರು ಬೆಚ್ಚಗಿರುವಂಥ ನೀರಿನಿಂದ ಸ್ನಾನ ಮಾಡ್ತೀನಿ, ತುಂಬ ಬಿಸಿ ನೀರನ್ನ ನಾನು ಕೂಡ ಮಾಡಲ್ಲ. ಹಾಗೆಯೇ ದ್ವಾದಶಿ ಆಚರಣೆ, ಸುಮಾರು ಜನ ದ್ವಾದಶಿ ಆಚರಣೆನ ತಪ್ಪಾಗಿ ಮಾಡ್ತಾಯಿದ್ದೀರಾ. ಹಾಗೆ ಮಧ್ಯಾಹ್ನ ಮಾಡ್ಕೋಬೋದಾ ಅಂತ ಕೇಳಿದ್ರಿ. ಇಲ್ಲ, ಏಕಾದಶಿನ ಯಾವ ರೀತಿ ನೀವು ವ್ರತಾಚರಣೆ ಮಾಡಿರ್ತೀರೋ, ಎಷ್ಟು ಪ್ರಾಮುಖ್ಯತೆ ಏಕಾದಶಿಗಿದೆಯೋ ಅಷ್ಟೇ ಪ್ರಾಮುಖ್ಯತೆ ದ್ವಾದಶಿ ಆಚರಣೆಗಿದೆ. ದ್ವಾದಶಿ ದಿನ ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿ ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡ್ಮೇಲೆ ದೇವ್ರಿಗೆ ಪೂಜೆ ಮಾಡಿ, ದೇವ್ರಿಗೆ ನೈವೇದ್ಯ ಏನಿಡೋದು ಅಂತ ಕೇಳಿದ್ರಿ. ದೇವರಿಗೆ ಉಪ್ಸಾರು, ಕಾಯಿ ಗಂಜಿ, ಪಾಯಸ, ಗೋಧಿ ಹಲ್ವಾ, ಗೋಧಿ ಪಾಯಸ ಈ ಥರ ಏನನ್ನಾದರೂ ನಿಮ್ಗೆ ಯಾವುದು ಸುಲಭ ಆಗುತ್ತೋ ಯಾವುದಾದ್ರೂ ಅಡುಗೆ ಮಾಡಿ ನೀವು ದೇವ್ರಿಗೆ ನೈವೇದ್ಯ ಇಟ್ಟು ನೀವು ಆರು ಕಾಲು ನಂತರ ನಾಳೆ ನೀವು ಊಟ ಮಾಡ್ಬೋದು.
ದ್ವಾದಶಿ ಆಚರಣೆ ದಯವಿಟ್ಟು ತಪ್ಪದಿರ ಬೆಳಿಗ್ಗೆನೇ ಮಾಡಿ. ನಾಳೆ ಕೂಡ ಒಂದೊತ್ತಷ್ಟೇ ಊಟ ಮಾಡೋದಕ್ಕೆ ಅವಕಾಶ ಇರೋದು, ಮತ್ತೆ ಏನನ್ನೂ ತಿನ್ನೋ ಹಾಗಿಲ್ಲ. ತುಂಬ ಸುಸ್ತಾಗ್ತಿದೆ, ಆಯಾಸ ಆಗ್ತಿದೆ ಅನ್ನೋಂಥವ್ರು ಹಾಲು ಹಣ್ಣನ್ನು ಮಾತ್ರ ತಗೋಬೋದು. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಲಿ. ಆ ಶ್ರೀಮನ್ನಾರಾಯಣ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸಿ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ನಾಳೆ ದ್ವಾದಶಿ ಆಚರಣೆ ಎಲ್ಲರೂ ಮಾಡೋಣ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮರಿಬೇಡಿ. Thank you so much for watching.